ಎಲ್ಲ ಬರ್ಪುಂಡು. ಹ್ಮ್ ಹ್ಮ್ ಎರಡು. ಏ ಮಾಮ, ಅವೇನ ಮಾಮ್ ಮಾಮ್ ಅವೇನ?
ದಾಳಿಯಲ್ಲಿ ಸ್ಪಷ್ಟವಾದ ತರಲೇಬೇಕಾದ ಒತ್ತಡದ ಸ್ಥಿತಿ. ಆಹಾ, ಜಾನು ಆಟದಲ್ಲಿ ವೈಖರಿ, ಪಾದ ಚಲನೆ, ಮುಖ ಕಡಲ ತಡೆಯ ಸುಮುಖ ದಾಳಿಯಲ್ಲಿ ಎಸ್ ಡಿ ಎಂ ಜೂನಿಯರ್ ಆಟಗಾರ ಒಳಾಂಗಣದಲ್ಲಿ ದಾಳಿಯಲ್ಲಿದ್ರೆ ಪಂದ್ಯದ ಸೆವೆನ್ ಟು ಸೆವೆನ್ ಎರಡು ಅವಧಿಗಳಲ್ಲಿ ಹೋರಾಟವಾಗಿದೆ. Reaching from the outside.
ಎರಡು ಸ್ಟೆಪ್ ಪಿರಬೋದು ಕುಲ್ವಾರ, ಎರಡು ಸ್ಟೆಪ್ ಪಿರವ ಪರ ಮೆಡ್ಲೈನ್ ಅಲ್ಪ ಅಲ್ಲ, ಚೂರು ಚೂರು ಪಿರ ಪೋಲೆನ್ನ ದಯಪಂಡ ನೂಕಿ ಎರಡು ಯಾನ್ ಮತ್ತು ನಿಕ್ಲ ಮೇಲೆ ಬೂರ್ವೆ. ಓ ಹಾಂ.
ನೋಡದ ಸ್ಪರ್ಧೆಯಲ್ಲಿ ಅಜ್ಜು ದಾಳಿಯಲ್ಲಿ ಆದರ್ಶ ಪ್ರಣಯ ವೇಗ ಪರಿಪೂರ್ಣವಾದಂತಹ ಹೆಜ್ಜೆಗಳಲ್ಲಿ ಪ್ರತಿ ದಾಳಿಯ ಮಣ್ಣಿನ ಅಂಕಣ ಹೋರಾಟಗಳನ್ನ ತೋರ್ಪಡಿಸಿಕೊಳ್ಳಬಲ್ಲಂತ ಜಾನ್ಮಯ ಅವಕಾಶಗಳಲ್ಲಿರುವಂತೆ ಪಂದ್ಯದ ಮೊದಲ ಅವಧಿಯಲ್ಲಿ ಆಟವಿದೆ. ಕೌಶಿಕನ ಮೇಲೆರಗುವ ಯೋಜನೆ. ಜಾನು ದಾಳಿಯಲ್ಲಿ ಎಸ್ ಡಿ ಎಂ ನ್ಯಾಷನಲ್ ಆಟಗಾರ. ಆಟದಲ್ಲಿ ವೈಖರಿ, ಪಾದ ಚಲನೆ and of course three point super raid. ತ್ರಿವಳಿ ಅಂಕಗಳು ಖಾತೆಗೆ ಜಮೆಯಾಗುತ್ತಾ ಇದೆ. ಅಜ್ಜು ದಾಳಿ ಪ್ರತಿದಾಳಿಗಳ ಮಧ್ಯೆ ಸಮರ್ಪಕವಾಗಿರುವಂತಹ ಹೆಜ್ಜೆಯ ಹೋರಾಟಗಳನ್ನ ಕಾಣ್ತಾ ಇದ್ದಾವೆ. ಆಹಾ, ಆದರ್ಶನ ಅದ್ಭುತ ಹಿಡಿತ. ಸಮರ್ಪಕ ಹೆಜ್ಜೆಯ ಹೋರಾಟ. ವಿಶ್ರಾಂತಿಯ ಸಮಯದಲ್ಲಿ ಆಟಗಾರಗಳ ಬದಲಾವಣೆಯನ್ನು ಕಾಣ್ತಾ ಇದ್ದಾವೆ.
ಹಲೋ ಇರ್ಷಾದ್, ಎಲ್ಲರೂ ಚಿರಿಯಲ್ಲಪ್ಪ. ಆಹಾ, ಎಲ್ಲ ಫೋನ್ ನಮಗ ರೀಲ್ಸ್ ಬಿಲ್ಲೊಂದು ಬಾಕಿದಾಗಲ ರೀಲ್ಸ್ ಮಲ್ಪುನಾತು ನಮ್ಮಲ್ಲ ರೀಲ್ಸ್ ತೆಗೆದು ಬರೋಡು. ಆನ್ ಆಗಿದೆ ಕೌಶಿಕ, ಉಡುಪಿಯ ಕೌಶಿಕ್. ಆಹಾ, ವೇಗ ಅಪರಿಮಿತ. ಆರಂಭದಲ್ಲಿ ಅಂಕಗಳ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ ಶ್ರೀರಾಮ ಭಜನಾ ಮಂದಿರ ಮಾವಿನಕಟ್ಟೆ. ನಾ ಭಜನಾ ಮಂದಿರದ ಎರೆಗಾಲ ಒರೇ ಕೊಂಚ ಚಾರ್ ಕೊರ್ಲೆ ಅಕ್ಲ ಅವಶ್ಯತೆ ಕೊಲ್ಲುದು. ಸ್ಪರ್ಧೆಯ ಕಣದಲ್ಲಿ ಪಂದ್ಯವಿದೆ. ಯಶಸ್ವಿಯಾದಂತಹ ಪಾದಚಲನೆ ಉಳಿಸಿಕೊಳ್ಳಬಲ್ಲ ಆಟಗಾರ ಹಬೀಬ್. ಅವಕಾಶವನ್ನು ಪಡೆದುಕೊಂಡಂತ ಡಿಫೆಂಡರ್ಗಳು ಬೋನಸ್ ನೀಡಲಾಗಿದೆ. ಆಲ್ಔಟಿನ ಪೂರ್ಣಾಂಕದೊಂದಿಗೆ ಮುನ್ನಡೆ ಶ್ರೀರಾಮ ಭಜನಾ ಮಂದಿರ. ಮುಂದುವರಿತಾ ಇದೆ ನಡುಮುಗೇರ್ನ ಅಂತಿಮ ಕದನ. ಮುಕ್ತ ವಿಭಾಗದ ಹೋರಾಟವಿದು. ಕೆಜಿ ಪಂದ್ಯಾವಳಿಯ ಬಳಿಕ ಇದೀಗ ಮುಕ್ತ ವಿಭಾಗದಲ್ಲಿ ಸ್ಪರ್ಧೆಯನ್ನ ಕಾಣ್ತಾ ಇದ್ದಾರೆ. ಟಚ್ ಪಾಯಿಂಟ್ ಅನ್ನು ಗಳಿಸಿಕೊಳ್ಳುವ ಪ್ರಯತ್ನಗಳಲ್ಲಿರುವಂತಹ ಹೋರಾಟ ನಿರಂತರವಾಗಿ ಎರಡೂ ತಂಡಗಳು ಕೂಡ ಸಮರ್ಪಕ ಹೆಜ್ಜೆಯ ಅವಕಾಶಗಳ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾ ಪಂದ್ಯದಲ್ಲಿ Adarsha Habiba right raider left corner ವಿಭಾಗದಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಳ್ಳಬಲ್ಲ ಆಟದಲ್ಲಿ ಕಳೆದ ಪಂದ್ಯದಲ್ಲಿ ಶ್ರೇಷ್ಠತೆಯ ಆಟವನ್ನು ನಿಭಾಯಿಸಿಕೊಂಡ ಹೋರಾಟವಾಗಿತ್ತು. ಆರಂಭದಲ್ಲಿ ಏಕಮುಖವಾಗಿರುವಂತಹ ಸ್ಪರ್ಧೆ ಮರಳಿ ಬರಬಹುದೇ ಕದನದಲ್ಲಿ. ಜವಾಬ್ದಾರಿಯುತ ಪಾದಚಲನೆಗಳ ಜೊತೆಗೆ ಕದನ. ಪ್ರತಿಯೊಂದು ಹೆಜ್ಜೆಯೂ ಕೂಡ ಅಂಕದ ಗಳಿಕೆಗಾಗಿ ಹೋರಾಟವಾಗಿರುತ್ತದೆ. ಪೂರ್ಣ ಪ್ರಮಾಣದ ಡಿಫೆನ್ಸ್ನಲ್ಲಿರುವ ಅಂಕ ಅಂಕಣದಲ್ಲಿ ಅಂಕ ಗಳಿಕೆ ವಿಶ್ವಾಸದ And it is do or die third raid. ಮಾಡು ಇಲ್ಲವೇ ಮಡಿ. ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿ. ಆಹಾ, ಜಾನು ವೇಗ ಜಾನುಮೆ ಜಾನುವಿನದು. And of course time out, time out. And it is do or die third raid. ಅಣ್ಣ ಪಾಯಿಂಟ್ ಬಲ್ಲೆ. ಲೆವೆನ್ ಟು, ಹನ್ನೊಂದು ಎರಡರಲ್ಲಿ ದಾಳಿಯಲ್ಲಿ ಸ್ಪಷ್ಟವಾದ ಸುಪ್ರೀತನ ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ಕದನಕ್ಕೆ. ಹದಿ ಹನ್ನೆರಡನೆಯ ಅಂಕದ ಗಳಿಕೆ. ಕದನದಲ್ಲಿ ಮುನ್ನಡೆ ಏಕಮುಖವಾಗತೊಡಗಿದೆ. ಮೊದಲ ಅವಧಿಯ ಆಟದ ವೇಳೆ
ಅವಲ್ಲೇರು ಉಲ್ಲೇರಿ ಅವನು ಉಲ್ಲೇರು.
ಸ್ಪರ್ಧೆಯ ಅವಕಾಶಗಳು ಸಮಯವನ್ನು ಪೂರ್ಣವಾಗಿ ಕಳೆಯುವಂತಹ ನಿರೀಕ್ಷೆಗಳಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ.
ಕೌಶಿಕ್ ಅವೈತ ಕಂಬಳದ ದಾಳಿಗೆ.
ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ಸ್ಪರ್ಧೆಯ ಮುನ್ನಡೆಯೊಂದಿಗೆ ಉಳಿದುಕೊಂಡಿರುವಂತಹ ಸಮಯದಲ್ಲಿ ಪಂದ್ಯವನ್ನು ಹಿಡಿದಿಟ್ಟುಕೊಳ್ಳಬಲ್ಲಂತಹ ಸಾಮರ್ಥ್ಯವನ್ನು ಪ್ರದರ್ಶಿಸಬಲ್ಲದೆ ಆಟದ ಅವಕಾಶಗಳಲ್ಲಿ ಆದರ್ಶ ಪ್ರಣಯ್ ಡಿಫೆಂಡರ್ಗಳಾಗಿ ಸುಧನ್ವ ಅವಕಾಶಗಳಲ್ಲಿ ಸುಧನ್ವನದು. ಮಧ್ಯಂತರದ ವಿರಾಮದ ಅವಧಿ ಏಕಮುಖ ಮುನ್ನಡೆಯ ಜೊತೆಗೆ ಶ್ರೀರಾಮ ಭಜನಾ ಮಂದಿರ ಮಾವಿನಕಟ್ಟೆ.
ಎಲ್ಲ ಬರ್ಪುಂಡು. ಹ್ಮ್ ಹ್ಮ್ ಎರಡು. ಏ ಮಾಮ ಅವೇನ ಮಾಮ್ ಮಾಮ್ ಅವೇನ.
ಸ್ಪರ್ಧೆಯ ದ್ವಿತೀಯ ಅವಧಿಯಲ್ಲಿ ಆಟ ಮುಂದುವರಿತಾ ಇದೆ. ಸ್ಪಷ್ಟತೆಯ ಮುನ್ನಡೆಯ ಅವಕಾಶಗಳನ್ನು ಉಳಿಸಿಕೊಂಡಿರುವಂತಹ ಆಟಗಾರರು. ಪರಿಣಾಮವಾಗಿ.
ಪಂದ್ಯದಲ್ಲಿ
ಪಾಯಿಂಟ್ ಇದನ.
ಹದಿಮೂರು ಎರಡರಲ್ಲಿ ಶ್ರೀರಾಮ ಭಜನಾ ಮಂದಿರ ಮುನ್ನಡೆಯಲ್ಲಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಮುಖ ದಾಳಿಯಲ್ಲಿರುವಂತಹ ಆಟಗಾರ ಮುನ್ನಡೆಯನ್ನು ಉಳಿಸಿಕೊಳ್ಳುವಂತಹ ವಿಶ್ವಾಸದ ಹೆಜ್ಜೆಗಳಲ್ಲಿರುವಂತಹ ಪಂದ್ಯ. ಸಮಯೋಚಿತ ಹೆಜ್ಜೆಯ ಅನುಭವಗಳಲ್ಲಿ ಪಂದ್ಯ.
ಅಜ್ಜು ದಾಳಿಯಲ್ಲಿ ಅವಕಾಶ ಅಂಕ ಗಳಿಕೆಯ ಪ್ರಯತ್ನಗಳಿಗಾಗಿ ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿ ಮುಂದುವರಿತಾ ಇದೆ. ಕ್ಷಣಾರ್ಧದಲ್ಲಿ ಎಡವಟ್ಟಾಗಿದೆ. ಅಂಕದ ಗಳಿಕೆಯೊಂದಿಗೆ ವಿಶ್ರಾಂತಿಯ ತೋರಿಕೆ.
ಮುನ್ನಡೆಗೊಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಶ್ರೀರಾಮ ಭಜನಾ ಮಂದಿರ. Star Boys Kuppetti ವೇಗ ಮತ್ತು ಪರಿಣಾಮಕಾರಿ ಹೆಜ್ಜೆಗಳ ಮೂಲಕ ಎದುರಾಳಿಯನ್ನು ಕಟ್ಟಿಹಾಕಬಲ್ಲ ಸಾಮರ್ಥ್ಯದ ಯುವ ಆಟಗಾರರು. ಸ್ಪಷ್ಟತೆಯ ಪಾದಚಲನೆ. ಲಾಸ್ಟ್ ಫೈವ್ ಮಿನಿಟ್ಸ್, ಅಂತಿಮ ಐದು ನಿಮಿಷಗಳ ಅವಧಿಯಲ್ಲಿ ಕದನವಿದೆ. ಏಕಮುಖ ಮುನ್ನಡೆಯ ಜೊತೆಗೆ ಪಂದ್ಯದಲ್ಲಿ ಸಮರ್ಪಕ ಹೆಜ್ಜೆಯ ಅವಕಾಶಗಳಲ್ಲಿರುವಂತಹ ಕದನ. ಸುಮುಖ ಸ್ಪಷ್ಟವಾದಂತಹ ಪಾದಚಲನೆಯೊಂದಿಗೆ ಸ್ಕಿಲ್ಗಳನ್ನು ಬಳಸಿಕೊಂಡು ಮರಳುವ ಹಾದಿಯಲ್ಲಿ ಮುನ್ನಡೆ. Third raid and it is do or die third raid. Do or ಡೈನಲ್ಲಿ ಕ್ಷಣಾರ್ಧದಲ್ಲಿ ಪ್ರಣಯನಾಟ. ಬೋನಸ್ ಬೋನಸ್ ನೀಡಲಾಗಿದೆ. ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆ ನಾಲ್ಕು ನಿಮಿಷಗಳ ಅವಧಿಯಲ್ಲಿ ಕದನ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಜಾನು ದಾಳಿಯಲ್ಲಿ ಜಾನ್ ಜಾನ್ ಸಮರ್ಪಕವಾದ ಹೆಜ್ಜೆಯ ಅನುಭವಗಳ ಜೊತೆಗೆ ಕದನ. ಅಂತಿಮ ಆಟಗಾರ ಕಣದಲ್ಲಿ. ಮುನ್ನಡೆ ಪ್ರಮುಖ ಹಂತಗಳಲ್ಲಿ ಮುಂದುವರಿಯುತ್ತಾ ಇದೆ.
ಸಮಯೋಚಿತವಾಗಿರುವಂತಹ ಹೆಜ್ಜೆಗಳ ಅವಕಾಶದಲ್ಲಿರುವಂತಹ ಸುಮುಖ ಸುಪ್ರೀತನಾಥ ಆಲ್ ಔಟ್ ಆಗಿದೆ. ಆಲ್ ಔಟಿನ ಪೂರ್ಣಾಂಕಗಳನ್ನು ದಾಖಲಿಸಿಕೊಳ್ಳುತ್ತಾ ಇದೆ ಶ್ರೀರಾಮ ಭಜನಾ ಮಂದಿರ. ಏಕಮುಖವಾಗಿರುವಂತಹ ಫೈನಲ್ ಕದನ ಯಾವುದೇ ರೀತಿಯಲ್ಲೂ ಕೂಡ ನಿರೀಕ್ಷೆಗಳಲ್ಲಿ ಹೋರಾಟವನ್ನು ಕಾಣ್ತಾ ಇಲ್ಲ. ಅಂತಿಮ ಕ್ಷಣದಲ್ಲಿ ಮರಳಿ ಬರುವ ಸೂಚನೆಯ ಹೋರಾಟಗಳನ್ನ ಮುಂದುವರಿಸಿಕೊಳ್ಳಬಲ್ಲದೆ ನಡುಮೊಗೇರ್ನ ಮುಕ್ತ ವಿಭಾಗದ ಫೈನಲ್ ಕದನ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಕದನ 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 ಬಂಧನ. ಅವಧಿಯ ಹೋರಾಟವಿದೆ. ತಪ್ಪುಗಳ ಪುನರಾವರ್ತನೆಯನ್ನು ಮಾಡ್ತಾ ಇದೆ. ಪಂದ್ಯ ಮುಂದುವರಿಸಿಕೊಳ್ಳುತ್ತಾ ಮುನ್ನಡೆಯುವ ಶ್ರೀರಾಮ ಭಜನಾ ಮಂದಿರ ಮಾವಿನಕಟ್ಟೆ. ಸೋಲೋ ಟ್ಯಾಕಲ್ಗೆ ಪ್ರಯತ್ನ ಪ್ರಣಯನ ಮೂಲಕ ಹಿಡಿತ ಅಲ್ಪ ನಿರೀಕ್ಷೆಗಳಲ್ಲಿದ್ದಿತ್ತು, ಆದರೆ ಜಾನುಮೆಯ ಮರಳುವಿಕೆ ಕದನದಲ್ಲಿ. ಫೈನಲ್ ಕದನದ ಅಂತಿಮ ಕ್ಷಣಗಳಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಹ್ಮ್ ಲಾಸ್ಟ್ ಟೂ ಮಿನಿಟ್ಸ್, ಕೊನೆ ಎರಡು ನಿಮಿಷಗಳ ಕದನ ಬಾಕಿ ಇದೆ. ಅಂಕಪಟ್ಟಿಯ ಅಣ್ಣ, ಅಂಕಪಟ್ಟಿ ಆಯ್ತಣ್ಣ. ಇಪ್ಪತ್ತಾರು ಇಪ್ಪತ್ತು ಆರು ನೈಂಟಿ ಸಿಕ್ಸ್. ಮುನ್ನಡೆಗೊಳಿಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಕದನ ಔಪಚಾರಿಕತೆಗಳ ಉಳಿದಿರುವ ಸಮಯಗಳಲ್ಲಿ ಹೋರಾಟವನ್ನ ಯಾವ ರೀತಿಯಲ್ಲಿ ಮುಂದುವರಿಸಿಕೊಳ್ಳಲಿದೆ. ಆಟಗಾರರ ಬದಲಾವಣೆಯನ್ನು ಕಾಣ್ತಾ ಇದ್ದಾರೆ. ಹೊಸ ಮುಖಗಳಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾರೆ.
ದಾಳಿಯಲ್ಲಿ ಚಂದ್ರಾಕ್ಷ.
ಚನ್ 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 ಪ್ರಣಯ್ ಒಳ ಬಂದಂತೆ ಮತ್ತೆ ದಾಳಿಗೆ ಚಂದ್ರಾಕ್ಷ, ಬಿಡುವಿಲ್ಲದ ದಾಳಿಗಾರ.
Forest officer ಕುಸುಮಾಧರ.
ಅಣ್ಣ, ಮತ್ತೆ ಕುಸುಮಾಧರನ್ನೇ ಉಲಾಯಿ ಬರ್ಪೇರ.
ಕೇನು ಜಾಡೆ ಕೇನು.
ಅಂತಿಮ ಕ್ಷಣಗಳಲ್ಲಿ ಸ್ಪರ್ಧೆ ಔಪಚಾರಿಕತೆ, ಪಂದ್ಯ ಮುಗಿಸಿಕೊಳ್ಳುವ ಇರಾದೆಯಲ್ಲಿ ಹೋರಾಟ. ಇದರೊಂದಿಗೆ ಸ್ಪರ್ಧೆಯ ಕಣದಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ತಾ ಇದೆ ಶ್ರೀರಾಮ ಭಜನಾ ಮಂದಿರ ಮಾವಿನಕಟ್ಟೆ. ರನ್ನರ್ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ Star Boys Kuppetti. Kuppetti ಡಗಡಗ ಮೈಕಾ ಡಗಡಗ.